ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರೇ, ಬಹಳ ದಿನಗಳಿಂದ ನಾವೊಂದು ವಿಶೇಷವಾಗಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ವಿಚಾರ ಹೇಳಬೇಕು ಅಂಥೇಳಿ ಕಾಯ್ತಾ ಇದ್ವಿ. ಇವತ್ತು ವಿಶೇಷವಾಗಿ ಒಂದು ಅದ್ಭುತ ವಿಚಾರ. ಎಷ್ಟೋ ಜನಕ್ಕೆ ನಮ್ಮಲ್ಲಿ ಬರೋರಿಗೆ ಗುರುಗಳೇ ಪ್ರೇತ ಕಾಟ ತುಂಬ ಜಾಸ್ತಿ ಆಗಿಬಿಟ್ಟಿದೆ, ಯಾವ ರೀತಿಯಲ್ಲಿ ಇದನ್ನು ಪರಿಹಾರ ಮಾಡಿಕೊಡ್ತೀರಾ ಅಂತ ಕೇಳ್ತಾ ಇರ್ತಾನೆ. ಅದಕ್ಕೆ ತಾಂತ್ರಿಕ ವಿಧಾನದಲ್ಲಿ ಇರ್ತಕ್ಕಂಥ ಒಂದು ವಿದ್ಯೆ ಇದೆ. ಈ ಒಂದು ವಿದ್ಯೆಗೆ ಬಹಳ ಒಂದು ಪುರಾತನವಾಗಿರ್ತಕ್ಕಂಥ ಒಂದು ಇತಿಹಾಸ ಇದೆ. ಅದನ್ನು ತಾಂತ್ರಿಕದಲ್ಲಿ ಭೂತ ಬಂಧನ ವಿದ್ಯೆ ಅಂಥೇಳಿ ಕರೀತಾರೆ. ಈ ಭೂತ ಬಂಧನ ವಿದ್ಯೆ ಯಾವ ರೀತಿಯಲ್ಲಿ ಮಾಡೋದು, ಹೆಂಗೆ ಮಾಡೋದು ಅಂತಕ್ಕಂಥದ್ದು ಭಾಳ ಇಂಪಾರ್ಟೆಂಟ್. ಫಸ್ಟು ಭೂತ ಬಂಧನ ಅಂದರೆ ಏನಪ್ಪ ಅಂದರೆ, ಈ ಹಲವಾರು ಅತೃಪ್ತ ಆತ್ಮಗಳು ಒಂದು ಕಡೆ ಸೇರಿದಾಗ ಅದು ಭೂತ ಆಕಾರವಾಗಿ ತಗೊಂಡು ಮನುಷ್ಯನನ್ನು ಬಹಳವಾಗಿ ಅದು ಪೀಡಿಸುತ್ತೆ, ಕಾಡಿಸುತ್ತೆ, ಬಹಳ ತೊಂದರೆಯನ್ನು ಕೊಡುತ್ತೆ. ಒಬ್ಬ ವ್ಯಕ್ತಿ ಇನ್ನೊಬ್ಬ ಜೊತೆ ವ್ಯಕ್ತಿ ಜೊತೆ ಮಾತಾಡಬೇಕು ಅಂತ ಹೇಳಿದ್ರೆ ಈ ಒಂದು ನೆಗೆಟಿವ್ ಎನರ್ಜಿ ಏನು ನಾವು ಕರಿತೀವಿ ಭೂತ ಅಂಥೇಳಿ, ಆ ಒಂದು ನೆಗೆಟಿವ್ ಎನರ್ಜಿಯ ಒಂದು ತೊಂದರೆ ಆ ವ್ಯಕ್ತಿಗಿದ್ದರೆ ಅವನೆಷ್ಟೇ ಒಳ್ಳೇದಾಗಿ ಮಾತಾಡಿದ್ರು ಕೂಡ ಅದು ಕೆಟ್ಟದಾಗಿ ಕೇಳಿಸ್ತಾ ಇರುತ್ತೆ. ಆವಾಗ ಎದುರುಗಡೆ ಇರ್ತಕ್ಕಂಥ ವ್ಯಕ್ತಿ ಜಗಳ ಮಾಡೋದು, ತೊಂದರೆ ಮಾಡೋದು ಎಲ್ಲ ಮಾಡ್ತಾನೆ. ಹಾಗಾಗಿ ಈ ಒಂದು ಭೂತ ಅಂತಕ್ಕಂಥದ್ದು ಬಹಳ ಒಂದು ದುಷ್ಟವಾಗಿರ್ತಕ್ಕಂಥ ಒಂದು ಒಂದು ಆತ್ಮಗಳು ಸೇರಿರ್ತಕ್ಕಂಥ ಒಂದು. ಇದನ್ನು ನಾವು ಯಾವಾಗಲೂ ಕೂಡ ಬಂಧನ ಮಾಡಬೇಕು ಅಂತ ಹೇಳಿದ್ರೆ ಬಹಳ ಒಂದು ಎಚ್ಚರಿಕೆಯಿಂದ ತಾಂತ್ರಿಕ ವಿಧಾನದಲ್ಲಿ ಮಾಡುವಂತಹ ಪದ್ಧತಿಗಳಿದೆ. ಒಂದು ಮಣ್ಣಿನ ನೆಲದ ಮೇಲೆ ಸಗಣಿಯನ್ನು ಸಾರಿಸಿ ಅಷ್ಟಚಕ್ರಗಳನ್ನ ಬರೆದು ಆ ಚಕ್ರಗಳಲ್ಲಿ ಬೀಜಾಕ್ಷರಗಳು ಬೀಜಾಕ್ಷರಗಳು ಅಂತ ಹೇಳಿದ್ರೆ ಈ ಐಂ ಹ್ರೀಂ ಶ್ರೀಂ ಈ ಥರ ಬರುವಂತಹ ಬೀಜಾಕ್ಷರಗಳನ್ನ ಬರೆದು ಮಂಡಲವನ್ನು ಹಾಕಿ ಮಂಡಲದ ಮಧ್ಯದಲ್ಲಿ ಬೂದು ಕುಂಬಳಕಾಯಿಯನ್ನು ಒಂದು ರಂಧ್ರವನ್ನು ಮಾಡಿ, ದೊಡ್ಡ ರಂಧ್ರವನ್ನು ಮಾಡಿ, ಮತ್ತು ಏನು ಬೂದು ಕುಂಬಳಕಾಯಿ ಇಡ್ತಾರಲ್ಲ ಅಲ್ಲಿ ಕೂಡ ಒಂದು ರಂಧ್ರವನ್ನು ಮಾಡಿ, ಎರಡೂ ಕನೆಕ್ಟ್ ಆಗೋ ಥರ ನಾವು ಆ ಒಂದು ಬೂದು ಕುಂಬಳಕಾಯಿನ ಇಟ್ಟು ಅದರಲ್ಲಿ ಕೆಲವು ಮೂಲಿಕೆಗಳು, ಕುಂಕುಮ, ನೀರು, ಸುಣ್ಣ ಇಂತಹ ವಸ್ತುಗಳನ್ನ ಹಾಕಿ ಪಕ್ಕದಲ್ಲಿ ಒಂದು ಸಣ್ಣದಾಗಿರ್ತಕ್ಕಂಥ ಯಜ್ಞವನ್ನು ನಾವು ಏರ್ಪಡಿಸ್ಕೊಂಡು ಆ ಯಜ್ಞವನ್ನು ಮಾಡಿ ಮತ್ತು ಆ ವ್ಯಕ್ತಿಗೆ ಏನು ಎಷ್ಟು ಸಮಸ್ಯೆ ಇದೆ ಅಂತಕ್ಕಂಥದ್ದು ಮೇಲೆ ನಾವು ಆ ವ್ಯಕ್ತಿಗೆ ವಿಶೇಷವಾಗಿರ್ತಕ್ಕಂಥ ಅವನಲ್ಲಿರ್ತಕ್ಕಂಥ ಆ ಒಂದು ದುಷ್ಟಶಕ್ತಿಗೆ ಸರಿಯಾಗಿರ್ತಕ್ಕಂಥ ಪ್ರಮಾಣದಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಆಕೃತಿಯನ್ನು ಮಾಡಿ ಅದಕ್ಕೆ ಈ ಒಂದು ವ್ಯಕ್ತಿಯ ನೆಗೆಟಿವನ್ನು ಸೇರಿಸಿ ತಾಂತ್ರಿಕ ವಿಧಾನದಲ್ಲಿ ಬಂಧನವನ್ನು ಮಾಡಿ, ತೆಂಗಿನಕಾಯಿ ಮೇಲೆ ಅದು ಆಕೃತಿಯನ್ನಿಟ್ಟು ಬಂಧನವನ್ನು ಮಾಡಿ, ಆ ಒಂದು ಬಂಧನ ಮಾಡಿರ್ತಕ್ಕಂಥದ್ದನ್ನು ಮೊದಲು ಅಗ್ನಿಯಲ್ಲಿ ಹಾಕಿ, ನಾವೇನು ಒಂದು ಯಜ್ಞ ಮಾಡ್ಕೊಂಡಿರ್ತೀವಿ ಆ ಅಗ್ನಿಯಲ್ಲಿ ಹಾಕಿ ಆ ವ್ಯಕ್ತಿಯನ್ನು ಆ ಕುಂಬಳಕಾಯಿ ಮೇಲೆ ಕೂರಿಸಿ ಆ ವ್ಯಕ್ತಿಯಲ್ಲಿ ಇರ್ತಕ್ಕಂಥ ಸಮಸ್ತ ಒಂದು ದುಷ್ಟಶಕ್ತಿಗಳನ್ನ ಆ ಕುಂಬಳಕಾಯಿ ಮೂಲಕ ಭೂಮಿಗೆ ಬಿಡುವಂಥದ್ದು ಭೂತಬಂಧನ ಪ್ರಯೋಗ ಅಂತ ಒಂದು ಪ್ರಯೋಗ. ಇದನ್ನು ಬಹಳಷ್ಟು ಇದರಲ್ಲಿ ವಿಸ್ತಾರವಾಗಿ ಹೇಳಬೇಕಂದ್ರೆ ಆ ಗಿಡಮೂಲಿಕೆಗಳ ಹೆಸರು ಹೇಳಬೇಕಾಗತ್ತೆ ನಿಮಗೆ, ಅಲ್ಲಿ ಏನೇನು ಹಾಕಬೇಕು ಅಂತ ವಿಚಾರ ಇದೆ, ಬಹಳಷ್ಟು ಇದೆ. ಇಂತಹ ವಿಚಾರದಲ್ಲಿ ನಾವು ಈ ಒಂದು ಭೂತಬಂಧನ ಪ್ರಯೋಗ ಇದೆ, ಈ ಒಂದು ಭೂತಬಂಧನ ಪ್ರಯೋಗದಿಂದ ಹಲವಾರು ದುಷ್ಟಶಕ್ತಿಗಳನ್ನ ನಾವು ಬಂಧನ ಮಾಡ್ಬೋದು ಅಂತಕ್ಕಂಥ ವಿಚಾರವನ್ನು ನಿಮ್ಗೆ ತಿಳಿಸ್ಬೇಕಾಗಿತ್ತು. ಆದ್ದರಿಂದ ತಾಂತ್ರಿಕ ವಿಧಾನದಲ್ಲಿ ಯಾವುದೇ ಥರದ ಕೆಟ್ಟ ಪ್ರಯೋಗಗಳನ್ನ ಮಾಡಿದರೂ ಕೂಡ ಅದನ್ನು ಕಟ್ಟಿ ಹಾಕುವಂತಹ ಒಂದು ವಿಶೇಷ ಒಂದು ತಂತ್ರ ತಾಂತ್ರಿಕದಲ್ಲಿ, ತಾಂತ್ರಿಕ ಮಾಂತ್ರಿಕ ಏನು ಹೇಳ್ತೀವಿ ನಾವು, ಈ ತಾಂತ್ರಿಕ ಮಾಂತ್ರಿಕದಲ್ಲಿ ಬಹಳಷ್ಟು ಇದೆ. ಇದೆಲ್ಲದನ್ನು ನಾವು ಮಾಡಬೇಕಂತ ಹೇಳಿದ್ರೆ ವಿಶೇಷವಾಗಿ ನಾವು ದೇವಿ ಕಾಳಿಯ ಒಂದು ಆರಾಧನೆಯನ್ನು ಮಾಡುವಂಥದ್ದು, ಸ್ವಾಮಿ ಆಂಜನೇಯ ಸ್ವಾಮಿಯ ಒಂದು ಆರಾಧನೆಯನ್ನು ಮಾಡುವಂಥದ್ದು, ವೀರಭದ್ರೇಶ್ವರನ ಆರಾಧನೆಯನ್ನು ಮಾಡುವಂಥದ್ದು, ಈ ಆರಾಧನೆಗಳನ್ನ ಮಾಡಿ ಜಪತಪಗಳನ್ನ ಮಾಡಿ ಸಿದ್ಧಿಪಡಿಸ್ಕೊಂಡು ನಂತರ ಈ ಥರ ಕೆಲಸಗಳಿಗೆಲ್ಲ ಕೈ ಹಾಕಿದಾಗ ನೂರಕ್ಕೆ ನೂರರಷ್ಟು ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಹಾಗಾಗಿ ಈ ಒಂದು ದುಷ್ಟಶಕ್ತಿಯಿಂದ ಯಾರಾದರೂ ತೊಂದರೆ ಪಡ್ತಾಯಿದ್ರೆ, ಹಲವಾರು ಜನರ ಹತ್ರ ಹೋಗಿ ಗುರುಗಳೇ ಇದು ಅನುಕೂಲ ಆಗ್ತಾಯಿಲ್ಲ ನಮಗೆ ಅಂತ ಹೇಳಿದ್ರೆ, ಇದು ಸಂಪೂರ್ಣ ವಿವರ ತಿಳ್ಕೋಬೇಕು ಅಂತ ಹೇಳಿದರೆ ಬಂದು ನಮ್ಮನ್ನು ಸಂಪರ್ಕ ಮಾಡಿ. ವಿಶೇಷವಾಗಿ ಈ ಭೂತಬಂಧನ ಪ್ರಯೋಗದ ಬಗ್ಗೆ ಇನ್ನೊಂದಷ್ಟು ಕೂಲಂಕುಷವಾಗಿ ವಿಮರ್ಶೆ ಮಾಡೋಣ. ಆಸಕ್ತಿ ಇರೋರಿಗೆ, ತೊಂದರೆ ಆದವ್ರಿಗೆ ಮಾತ್ರ ಬನ್ನಿ, ನಿಮಗೆ ಸಂಪೂರ್ಣವಾಗಿರ್ತಕ್ಕಂಥ ವಿವರಗಳ ಜೊತೆ ಪರಿಹಾರ ಕ್ರಮವನ್ನು ಹೇಳ್ಕೊಡ್ತೀನಿ. ನಮಸ್ಕಾರ.